7 ವರ್ಷ.
ಮಾತಾಡಿ ಮೇಡಮ್, 7 ವರ್ಷಗಳ ಜರ್ನಿ ಇವತ್ತು ಸಪ್ತಪದಿ ತುಳಿದಿದ್ದೀರಾ.
ತುಂಬಾ ಖುಷಿ, ತುಂಬಾ ಖುಷಿ ಇದೆ. And I think more than Abhishek ಅವರಿಂದ, ರಾಣಾಕ್ಕಿಂತ ಇವ್ರದ್ದು ಆಕ್ಚುಲಿ ತುಂಬಾ ಸಪೋರ್ಟ್ ಇದೆ ನನಗೆ.
ರಾಣ.
So I think I am very happy. ತುಂಬಾ ಖುಷಿ ಇದೆ. Thank you.
ಅಭಿಯಿಂದ ಮನೆಗೆ ಬಂದ್ರೆ ಈಗ ದೊಡ್ಡ ಸಪೋರ್ಟ್ ಮೇಡಮ್ ಆಗಿದಾರ ಅಂತ, ಇಬ್ರೇ ತುಂಬಾ ಕ್ಲೋಸ್ ಆಗಿದಾರ ಅಂತ ಈಗ.
Yes, ಇವರೇ ನಂಗೆ ತುಂಬಾ ದೊಡ್ಡ ಸಪೋರ್ಟು.
I think ಒಂದು ಹುಡುಗಿ,
ನನಗೆ ಅದೇ ಭಯ ರೀ. ಇವರಿಬ್ರು ಸಪೋರ್ಟ್ ಸಪೋರ್ಟ್ ಅಂದು ನಂಗೇನೋ ಮಾಡ್ತಾರೆ ಸೇರ್ಕೊಂಡು.
you know what, I think it's very important. ಒಂದು ಹುಡುಗಿ ಅವಳ ಮನೆ ಬಿಟ್ಟು ಬಂದಾಗ ಆ ಗಂಡಿನ ಮನೆಯವರು ಅವಳಿಗೆ ಎಷ್ಟು ಚೆನ್ನಾಗಿ ಒಪ್ಕೋತಾರೆ, ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಯಾಕಂದರೆ ಒಂದು ಹುಡುಗಿ ಅವಳ ಮನೆ ಬಿಟ್ಟು ಬಂದಾಗ ಕಂಫರ್ಟ್ ಝೋನಿಂದ ಆಚೆ ಬಂದಿರ್ತಾಳೆ. So for her to adjust in, ಅವಳ ಗಂಡನ ಮನೇಲಿ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅವಳಿಗೆ. I think ಆ ಟೈಮಲ್ಲಿ ಪ್ರತಿಯೊಬ್ಬರು, ಅಂದರೆ ಯಾರೇ ಮದುವೆ ಆದರೂ ಆ ಟೈಮಲ್ಲಿ ಆ ಗಂಡನ ಮನೆಯವರು ಅಷ್ಟೇ ಅವಳಿಗೆ ಸಪೋರ್ಟ್ ಕೊಡಬೇಕು ಅನಿಸುತ್ತೆ. I think in our house she'll be really comfortable. ಅಂದರೆ ಆನೆಸ್ಟ್ಲಿ ಹೇಳಬೇಕು ಅಂದರೆ 7.5 ವರ್ಷ ಪ್ರೇಮ್ ಹೇಳಿದ್ರು, ಅಂಬರೀಷ್ ಮಾಮ ಹೇಳಿದ್ರು ಅಂತ, ಎಲ್ಲಿ ಹೋಗ್ತೀಯ ಅಲ್ಲಿ ಕೇಳಬೇಡ, ಹಾಗೆ ಹಿಂಗೆ ಅಂತ ನಂಗೆ ಖಂಡಿತ ಹೇಳಿದ್ರು ಅವರು. ಬಟ್ ಏನಂದರೆ I don't think Rakshita is like that, because 7.5 ವರ್ಷ ಮುಂಚೆ ಅವರಿಬ್ಬರು ಆ್ಯಕ್ಟ್ ಮಾಡುವಾಗಿರ್ಬೋದು ಅಥವಾ ಡಿಸೈನ್ ಮಾಡಿದಾಗಿರ್ಬೋದು, ಅವರಿಬ್ಬರು ಇನ್ನೂ ಇಂಡಸ್ಟ್ರಿಗೆ ಎಂಟ್ರಾಗಿರಲಿಲ್ಲ, ಅವಳು ಕೆಲಸ ಮಾಡೋಕ್ಕೆ ಇನ್ನೂ ಶುರುವಾಗಿರಲಿಲ್ಲ. ಬಟ್ 7.5 ಇಯರ್ಸ್ ಸಾಕು ಅನಿಸುತ್ತೆ ಒಬ್ಬ ಮನುಷ್ಯಂಗೆ ಒಬ್ರಿಗೊಬ್ರು ಅರ್ಥಿಸ್ಕೊಳ್ಳೋಕ್ಕೆ. ಆ್ಯಂಡ್ ಅವ್ರ ಅಂದರೆ ಅವಳು ಇವತ್ವರೆಗೂ ಅವನಿಗೆ ನನಗೆ ಬಹುಶಃ ನನಗೆ ಗೊತ್ತಿರೋಂಗೆ ಯಾವತ್ತೂ ಅವಳು ನಿಲ್ಲಿಸಿಲ್ಲ, ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳಲಿಲ್ಲ. So I think she'll be a very very supportive wife. I think that is what is important also. And he's also a great husband, is a supportive husband.
yeah.
ಸ್ವಲ್ಪ ಭಯ ಇದೆ ಅವನಿಗೆ ಅನಿಸುತ್ತೆ ಇವತ್ತು,
ಸ್ವಲ್ಪ ನನ್ನ ಬಗ್ಗೆನೂ ಏನೋ ಹೇಳಿದ್ರೆ
ಖಂಡಿತ.
but I'll be really happy.
ಭಾರಿ.
ನಾನು ಹೇಳ್ದಂಗೆ I think they both make a really nice couple and I really hope them all the best. ನಿಮ್ಮ ಕಡೆಯಿಂದನೂ ನೀವೆಲ್ಲರೂ ಆಶೀರ್ವಾದ ಮಾಡಿ, ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಿಮ್ದೆಲ್ಲರ ಆಶೀರ್ವಾದ ಕೂಡ ಅವರಿಬ್ಬರ ಮೇಲೆ ಇರಲಿ.
ದಯವಿಟ್ಟು ಎಲ್ರದ್ದು ಆಶೀರ್ವಾದ ಬೇಕು.
Thank you so much.
Thank you. Please ಊಟ ಮಾಡ್ಕೊಂಡು ಹೋಗಿ.
Thank you. ಎಲ್ರು ಊಟ ಮಾಡಿ.